ನೋಡಿ, ಇಲ್ಲಿ ಡಿಫ್ರೆಂಟ್ ಆಗಿರುವಂಥದ್ದು ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಾವು ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ಈ ಥರ ಸ್ವೀಟನ್ನು ಕೇಳ್ತಾರೆ, ಪದೇ ಪದೇ ಕೇಳ್ತಾರೆ ಮಾಡಿಕೊಡು ಅಂಥೇಳಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಬಂದಿದೆ ಈ ಸ್ವೀಟ್ ಅಂತಂದರೆ, ಈ ಥರ ಯಾರೂ ಮಾಡಿರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಅಂದ್ಕೊಂಡು ನಾನು ಕೂಡ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ, MTR ಅವರದ್ದು. ಈ ಕಟ್ ಮಾಡ್ಕೋತೇನೆ ಇದನ್ನು. ಇದರದ್ದು ನಾವು ರೆಸಿಪಿ ಮಾಡ್ತೇನೆ ಈಗ, ಒಂದು ಚೆನ್ನಾಗಿರುವಂಥದ್ದು ರೆಸಿಪಿ. ಯಾವಾಗಲೂ ಗುಲಾಬ್ ಜಾಮೂನ್ ಮಾಡಿ ತಿಂದಿರ್ತೀವಿ, ಇದೊಂಥರ ಡಿಫ್ರೆಂಟಾಗಿ. ನೋಡಿ, ಇಲ್ಲಿ ಗುಲಾಬ್ ಜಾಮೂನ್ ಹಿಟ್ಟಿದೆ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಕೊತೇನೆ. ನೀವು ಬೇಕಾದ್ರೆ ಹಾಲು ಕೂಡ ಹಾಕೋಬೋದು. ಹಾಲು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇನ್ನೂ ಅಷ್ಟು. ನಾನು ಇಲ್ಲಿ ನೀರನ್ನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಹಾಲು ಬೇಡ ಅಂಥೇಳಿ. ನೋಡಿ, ಈ ಥರ ಗಟ್ಟಿಯಾಗಿ ಈಗ ಕಲಸ್ಕೊತೇನೆ. ನೋಡಿ, ಇದನ್ನು ಒಂದು 5 ನಿಮಿಷ ನಾನು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ ಹಾಗೆ. ನೋಡಿ, ಆ ಕಡೆ ಹಿಟ್ಟು ನೆನೆಯುತ್ತೆ. ಇಲ್ಲಿ ನೋಡಿ, ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಚಂಬಷ್ಟು ನೀರು ಹಾಕಿದ್ದೇನೆ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಅದಕ್ಕೆ ನೋಡಿ, ನೀರು ಹಾಕಿದ ಮೇಲೆ ಇಲ್ಲಿ ನಾನು ಒಂದು ಬೌಲ್ನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಇದು ಸಕ್ಕರೆ ಈಗ ಕರಗಬೇಕು. ನೋಡಿ, ಸಕ್ಕರೆ ಪಾಕ ರೆಡಿ ಆಗ್ತಾ ಇದೆ ಇಲ್ಲಿ. ಇದು ಪಾಕ ನಮಗೆ ಈಗ ಆಗಬೇಕು, ಚೆನ್ನಾಗಿ ಕುದೀಲಿ ಇದು. ನೋಡಿ, ಇಲ್ಲಿ ಸಕ್ಕರೆ ಎಲ್ಲ ಕರಗಿದೆ. ಇನ್ನೂ ಒಂದು ಸ್ವಲ್ಪ ಕುದಿಬೇಕಿದು. ಸ್ವಲ್ಪ ನಮಗೆ ಗಟ್ಟಿಯಾಗಿ ತಿಕ್ಕಾಗಿ ಬರಬೇಕು. ನೋಡಿ, ಈ ಥರ ಕುದೀತಾ ಇದೆಯಲ್ಲ. ಈಗ ಇದಕ್ಕೆ ನಾನು ನೋಡಿ ಕುದಿಯುವಂಥ ಪಾಕಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಸೇರಿಸ್ತೇನೆ ನಾನು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದು ಈಗ ನಮಗೆ ಆರಬೇಕು, ಚೆನ್ನಾಗಿ ಆರಲಿ ಸ್ನೇಹಿತರೆ. ಇದು ಪಾಕ ಎಲ್ಲ ಆರಬೇಕು, ಕುದ್ದಿದೆ ಎಲ್ಲ. ನೋಡಿ, ಇದು ಆರಲಿ. ಹಿಟ್ಟು ಕೂಡ ರೆಡಿ ಇದೆ. ನೋಡಿ, ಒಂದು ಸತಿ ಚೆನ್ನಾಗಿ ಮಿದ್ಕೊಳ್ಳಿ ಇದನ್ನು. ಇದಕ್ಕೆ ಏನು ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಇರಲ್ಲ. ನಮಗೆ ಯಾವ ಸೈಜ್ ಬೇಕು ನೋಡಿ, ಆ ಸೈಜಲ್ಲಿ ಇದನ್ನು ಮಾಡ್ಕೊಳ್ಳಿ ಉಂಡೆನ. ನೋಡಿ, ನಾನು ಹೀಗೆ ಇದನ್ನೊಂದು ಶೇಪಲ್ಲಿ ತೊಗೊಂಬರ್ತೇನೆ. ಈ ಥರ ನಾವು ಮಾಡ್ಕೋಬೇಕು. ಇನ್ನೂ ದೊಡ್ಡದಾಗಿಯೇ ಮಾಡಬೇಕಾಗತ್ತೆ ಇದನ್ನು ನಾವು ಸ್ವಲ್ಪ.
ನೋಡಿ, ಗುಲಾಬ್ ಜಾಮೂನ್ ಹಿಟ್ಟನ್ನು ಈ ಥರ ನಾನು ಮಾಡಿದ್ದೀನಿ. ಇದನ್ನು ಇಲ್ಲಿ ಈ ಥರ ನೋಡಿ ರೌಂಡ್ ಶೇಪಲ್ಲಿ ತೊಗೋಬೇಕಾಗತ್ತೆ. ನೋಡಿ, ಈ ಥರ ಇಲ್ಲಿ ಒತ್ಕೊಳ್ಳಿ. ನೋಡಿ, ಇದೇ ಥರ ಈಗ ನಾನು ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಎಲ್ಲ ಈ ಥರ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಿ ಒತ್ತಿ ಬಿಚ್ಚುತ್ತೆ ಅದು. ನೋಡಿ, ರೆಡಿಯಾಗಿದೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಬನ್ನಿ. ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾನಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಒಂದೊಂದೇನ ಪೀಸ್ಗಳನ್ನ ಹಾಕ್ತೇನೆ. ನೋಡಿ, ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ, ಹೈ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಒಳಗಡೆ ಎಲ್ಲ ಚೆನ್ನಾಗಿ ಕರಿಬೇಕು ನಮಗೆ ಅವು. ನೋಡಿ, ಎಷ್ಟು ಹಿಡಿಯುತ್ತೋ ಅದರಲ್ಲಿ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇಷ್ಟು ಹಾಕಿದ್ದೇನೆ, ಸ್ವಲ್ಪ ಸ್ಲೋ ಉರಿಯಲ್ಲಿ. ಈಗ ಮೇಲ್ಗಡೆಯಿಂದ ಎಣ್ಣೆ ಕೂಡ ನೋಡಿ, ಈ ಥರ ಬಿಚ್ತಾವು ಇವು, ಪರವಾಗಿಲ್ಲ, ಅದು ಅಂಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ. ಈಗ ಒಂದು ನಿಮಿಷ ಆದಮೇಲೆ ಟರ್ನ್ ಮಾಡಿ ಹಾಕೋತೇನೆ. ಎರಡು ಸೈಡು ಹಾಕ್ಕೊಳ್ಳಿ. ನೋಡಿ, ಈ ಕಡೆನೂ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಸ್ಲೋ ಉರಿ ಇಟ್ಕೊಳ್ಳಿ. ನೋಡಿ, ಎಲ್ಲವನ್ನು ಟರ್ನ್ ಮಾಡಿ ಹಾಕ್ತಾಯಿದ್ದೀನಿ. ಒಂಥರ ಸ್ವೀಟ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಈಗ ಈ ಸೈಡು ಚೆನ್ನಾಗಿ ಕರೀಲಿ. ನೋಡಿ, ಎರಡು ಸೈಡು ಈ ಥರ ಫ್ರೈ ಆದಮೇಲೆ ನಾವು ಇವನ್ನ ಒಂದೊಂದು ಪೀಸ್ಗಳನ್ನಾಗಿ ನೋಡಿ ಎಣ್ಣೆ ಎಲ್ಲ ಬಸ್ಕೊಳ್ಳಿ. ಎಣ್ಣೆ ಬಸ್ಕೊಂಡು ತಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಎಲ್ಲ ಬಸ್ತಿದೆಯಲ್ಲ, ತೆಗಿತಾ ಇರ್ತೇನೆ. ನೋಡಿ, ಈ ಥರ ಎಲ್ಲ ಎಣ್ಣೆ ಬಸ್ಕೊಂಡು ತಕ್ಕೊಂಡ್ಬಿಡ್ತೇನೆ. ನೋಡಿ, ರೆಡಿ ಅದು. ಈಗ ಇದನ್ನು ಮಾಡ್ತೇನೆ. ನೋಡಿ, ಇದು ಈಗ ತಣ್ಣಗಾಗಬೇಕು. ಎಲ್ಲ ಕರೆದು ಎತ್ತಿಟ್ಕೊಂಡಿದ್ದೀನಿ. ಇದು ಈಗ ತಣ್ಣಗಾಗಬೇಕು, ಇದು ಕೂಡ ತಣ್ಣಗಾಗಬೇಕು. ಇದನ್ನು ಒಂದು ಅರ್ಧ ಗಂಟೆ ಇವೆರಡು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ ನಾನು. ನೋಡಿ, ಇಲ್ಲಿ ಈಗ ಇವು ತಣ್ಣಗಾಗಿದ್ದಾವೆ. ಇದರೊಳಗಡೆ ಇದು ಪಾಕ ಕೂಡ ತಣ್ಣಗಾಗಿದೆ. ಇದರೊಳಗಡೆ ನಾನು ಸ್ವಲ್ಪ ಹಾಕ್ತೇನೆ. ಈಗ ಹಾಕಿ ಇದರೊಳಗಡೆ ಬಿಟ್ಬಿಡ್ತೇನೆ. ನೋಡಿ, ಇದು ಎಷ್ಟು ಆಗುತ್ತೋ ಅಷ್ಟನ್ನು ಬಿಟ್ಬಿಡಿ. ನೋಡಿ, ಇದ್ರ ಮೇಲೆ ಹಾಕ್ತೇನೆ ಈಗೆಲ್ಲ. ನೋಡಿ, ಎಲ್ಲವನ್ನು ಇದರೊಳಗಡೆ ಹಾಕಿದ್ದೀನಿ. ಒಂದು 5ರಿಂದ 10 ನಿಮಿಷ ಹೀಗೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ನಾನು. ಈಗ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಇದಾಗಿದೆ ನೋಡಿ, ಸಿರಪ್ ಎಲ್ಲ ಹೀರ್ಕೊಂಡಿದ್ದಾವೆ. ಅದಕ್ಕೆ ಇದಕ್ಕೆ ಜಾಸ್ತಿ ಸಿರಪ್ ಅವಶ್ಯಕತೆ ಇರಲ್ಲ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನೀಗ. ನೋಡಿ, ಇಲ್ಲಿ ಸರ್ವ್ ಮಾಡಿದ್ದೇನೆ. ನೋಡಿ, ಸ್ವೀಟ್ ಅಂತೂ ಮಸ್ತಾಗಿದೆ. ಇದಕ್ಕೆ ಸಿರಪ್ ಜಾಸ್ತಿ ಬೇಕಾಗಲ್ಲ, ಅದಕ್ಕಾಗಿ ಹೇಳಿದ್ದು. ನಾನಿಲ್ಲಿ ಚೆನ್ನಾಗಿರಲಿ ಅಂಥೇಳಿ ಬಾದಾಮಿನ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ.
ನೋಡಿ, ಇದು ಒಂಥರ ಸ್ವೀಟ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.